Bengaluru ಕೆಂಪೇಗೌಡರು ಬಿಟ್ಟು ಹೋಗಿದ್ದು ಡಿ ಕೆ ಶಿವಕುಮಾರ್ ಹಾಳು ಮಾಡಲಿ ಅಂತಂತೂ ಅಲ್ಲ ಸರ್. ಪ್ರಪಂಚದಲ್ಲಿ ಅತಿ ಕಡಿಮೆ ವೇಗದಲ್ಲಿ ನಡೀತಿರುವ ಬೆಂಗಳೂರು ಅಂತಂದ್ರೆ ಟ್ರಾಫಿಕ್ ಅಲ್ಲಿ ಬೆಂಗಳೂರು ಕೂಡ ಒಂದಂತೆ ನಾಲ್ಕೇ ಕಿಲೋಮೀಟರ್ ಅಂತ ಒಂದು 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 ಅವರ್ಗೆ ಹೋಗ್ಲಿಕ್ಕಾಗೋದು. ಇಪ್ಪತ್ತು ವರ್ಷಗಳಿಂದ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಿಲ್ಲ. ಪ್ರೈವೇಟ್ ಜೆಟ್ಟಲ್ಲಿ ಮತ್ತೆ ಹೆಲಿಕಾಪ್ಟರ್ ಓಡಾಡುವಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ಟನಲ್ ರಸ್ತೆ ಆಗಿರ್ಬೋದು, ರಸ್ತೆ ವಿಚಾರವಾಗಿರ್ಬೋದು, ಯಾಕೆ ಇಷ್ಟೊಂದು ಹಠ? ಹತ್ತು ಲಕ್ಷ ಗುಂಡಿನ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದಂತ ಈ ಸರ್ಕಾರ ಮತ್ತೆ ಬೆಂಗಳೂರಿನ ಡಿ ಕೆ ಶಿವಕುಮಾರ್ ಅವರು ಟನಲ್ ರಸ್ತೆನ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿದಾರ? ಇನ್ನೇನ್ ಡಿ ಕೆ ಶಿವಕುಮಾರ್ ಸಾವಿರದ ನಾನೂರು ಕೋಟಿ ಆಸ್ತಿ ಮಾರ್ಬಿಟ್ಟೇನು ಇದನ್ನೇನು ಟನಲ್ ರೋಡ್ ಮಾಡ್ತಾ ಇಲ್ಲ. ಅಂಬಿ ನಿನ್ಗೆ ವಯಸ್ಸಾಯ್ತು, ಡಿ ಕೆ ಶಿವಕುಮಾರ್ ನಿನ್ಗೂ ವಯಸ್ಸಾಯ್ತು.
D C M D K Shivakumar ಅವರ ಕನಸಿನ ಕೂಸು ಲಾಲ್ಬಾಗ್ನಲ್ಲಿರುವಂತಹ ರಸ್ತೆಯಲ್ಲಿ ಟೆನಲ್ ರಸ್ತೆಯಾಗಿ ಮಾಡಬೇಕು ಅನ್ನುವಂತಹ ವಿಚಾರ ಈಗ ಸದ್ಯ ಈ ಒಂದು ಟೆನಲ್ ರಸ್ತೆಗೆ ಭಾರಿ ವಿರೋಧ ವ್ಯಕ್ತಪಡಿಸಿರುವಂಥದ್ದು. ಅಂದ್ರೆ ಈಗಾಗಲೇ ಸಹಿ ಸಂಗ್ರಹ ಆಗಿದೆ. ಮತ್ತೆ ಇನ್ನೊಂದು ಮುಂದು ಮುಂದುವರೆದ ಭಾಗವಾಗಿ lawyer jagadish ಅವರು ಇವತ್ತು ಲೋಕಾಯುಕ್ತಕ್ಕೆ ದೂರನ್ನು ಕೂಡ ಕೊಟ್ಟಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ದೂರುದಾರ lawyer jagadish ಅವರಿದ್ದಾರೆ, ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಏನ್ ಹೇಳ್ತೀರಿ? ಫಸ್ಟ್ ರಿಯಾಕ್ಷನ್, ದೂರು ನೀಡಿದಿರಿ ಲೋಕಾಯುಕ್ತಕ್ಕೆ ಟೆನಲ್ ರಸ್ತೆ ವಿರುದ್ಧವಾಗಿ ಅಥವಾ ರಸ್ತೆ ಮಾಡಬಾರ್ದು, ಟೆನಲ್ ರಸ್ತೆ ಮಾಡಬಾರ್ದು ಅಂತ ಹೇಳಿ ಇವತ್ತು ಲೋಕಾಯುಕ್ತ ದೂರನ್ನು ಕೊಟ್ಟಿರುವಂಥದ್ದು. ಏನೆಲ್ಲ ಉಲ್ಲೇಖ ಮಾಡಿದ್ರೆ ಬಹಳ ಮುಖ್ಯವಾಗಿ ಅಂತ?
ಸರಿ, ಒಂದು ಯಾವುದೇ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ವೈಜ್ಞಾನಿಕವಾಗಿ ಅದರ ವಿಶ್ಲೇಷಣೆ ಆಗಬೇಕು. ಮತ್ತು ಅದು ವೈಜ್ಞಾನಿಕವಾಗಿ ಅದು ಬೆಂಗಳೂರಿಗೆ ಅದು ಬೇಕಾಗಿದೆಯಾ, ಬೇಕಾದರೆ ಅದರಿಂದ ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು, ಮತ್ತು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಆಗಬೇಕು. ಆಮೇಲೆ ಈ ಟನಲ್ ರಸ್ತೆಯಿಂದ ಬೆಂಗಳೂರಲ್ಲಿ ಆಲ್ರೆಡಿ ನಮಗೆ ಗ್ರೌಂಡ್ ವಾಟ್ರು ಹೆಚ್ಚು ಕಮ್ಮಿ ಸಾವಿರ ಅಡಿಗೆ ಕೆಳಗಡೆ ಹೊಟ್ಟೋಗ್ಬಿಟ್ಟಿದೆ. ಈ ಟನಲ್ ರಸ್ತೆ ಮಾಡೋದ್ರಿಂದ ಅಲ್ಟಿಮೇಟಾಗಿ ಗ್ರೌಂಡ್ ವಾಟ್ರು ಇನ್ನೂ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಸೈನ್ಸ್ ಅಂತ ಸಂಸ್ಥೆ ಸಹ ಹೇಳಿದೆ, ಆಲ್ರೆಡಿ ಬೆಂಗಳೂರು is totally ಒಂಥರ ಡೆವಲಪ್ಮೆಂಟ್ಗಿಂತ ಜಾಸ್ತಿ ಆಗಿದೆ. ಇಲ್ಲಿ ಪ್ರತಿದಿನ ಮೂರು ಸಾವಿರ ಗಾಡಿಗಳು ರಿಜಿಸ್ಟರ್ ಆಗ್ತಾ ಇದ್ರೆ ನೀವು ರಸ್ತೆಗಳನ್ನೆಲ್ಲ ಒನ್ ವೇ ಮಾಡಿ, ಮುಂಚೆ ಎರಡೆರಡು ಟು ಟು ವೇ ಇತ್ತು, ಈಗ ಎಲ್ಲ ವೇ ಎಲ್ಲ ರಸ್ತೆಗಳು ಒನ್ ವೇ ಆಗಿದೆ. ಈಗ ರಸ್ತೆ ಅದೆಲ್ಲ ತುಂಬೋಗಿ ಆ್ಯಸ್ ಪರ್ the reports, ಒಂದು ಸರ್ವೆ ರಿಪೋರ್ಟ್ ಪ್ರಕಾರ ಪ್ರಪಂಚದಲ್ಲಿ ಅತಿ ಕಡಿಮೆ ವೇಗದಲ್ಲಿ ನಡೀತಿರುವ ಬೆಂಗಳೂರು ಅಂತಂದರೆ ಟ್ರಾಫಿಕಲ್ಲಿ ಬೆಂಗಳೂರು ಕೂಡ ಒಂದಂತೆ ನಾಲ್ಕೇ ಕಿಲೋಮೀಟರ್ ಅಂತ ಒಂದು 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 ಅವರ್ಗೆ ಹೋಗ್ಲಿಕ್ಕಾಗೋದು. ಸೊ ಇಷ್ಟೆಲ್ಲ ಇರ್ಬೇಕಾದ್ರೆ ಇವ್ರು ಮಾಡ್ಬೇಕಾರೋದೇನು ಅಂತಂದರೆ ಒಂದು ರೆಗ್ಯುಲೇಷನ್ಸ್ ಮಾಡಬೇಕು, ಒಂದು ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಬೇಕಾಗಿದೆ sir, which is not been done for last twenty years. ಇಪ್ಪತ್ತು ವರ್ಷಗಳಿಂದ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರು ಆಡಿಟ್ ಆಗಿಲ್ಲ. ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ master revise plan B D ಅದನ್ನು ಇದುವರೆಗೂ ಕೂಡ ಹತ್ತು ವರ್ಷ ಆಗಿದೆ, ಮಾ ಏನೋ ಪ್ಲ್ಯಾನನ್ನು ರಿವೈಸ್ ಮಾಡಿಲ್ಲ. ಆಮೇಲೆ ಮೂರನೇದಾಗಿ ಬೆಂಗಳೂರು ಎಂಟೈರ್ ವಾಟರ್ ಕುಡಿಯೋ ನೀರೇನಿದೆ ಕಂಟ್ಯಾಮಿನೇಟ್ ಆಗಿದೆ ಗ್ರೌಂಡ್ ವಾಟ್ರು, ಅದ್ರ ಬಗ್ಗೆ ವಾಟರ್ ಕಮಿಷನ್ ರಿಪೋರ್ಟ್ ಇದೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತ ಇಲ್ಲ. ಏಳು ಸಾವಿರ ಟನ್ ಕಸ ತಗೊಂಡೋಗಿ ಹಳ್ಳಿಗಳಲ್ಲಿ ಪ್ರತಿದಿನ ಬಿಸಾಕ್ತಾರೆ. ರೀಸೈಕಲ್ ರೀಸೈಕಲ್ ನಾವೇನೋ ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ ಆ ಸಮಸ್ಯೆಗಳಿಗೆ ಇವ್ರ ಹತ್ರ ಪರಿಹಾರ ಇಲ್ಲ. ಸಾವಿರದ ಐನೂರು ಮಿಲಿ ಲೀಟ್ರ್ ಕುಡಿಯೋ ನೀರು ಬರ್ತದೆ, ಬೇಸಿಗೆ ಬಂತು ಅಂತಂದರೆ ಬಿಲ್ಡರ್ಗಳು ಆರಾಮಾಗಿ ಕಟ್ತಾರೆ, ಅದೇ ನೀರಿಗೆ ಕುಡಿಯೋ ನೀರಿಗೆ ಹಾಹಾಕಾರ ಇದೆ ಸರ್. ಮಳೆ ಬಂತು ಅಂದರೆ ರೋಡೇ ಏನೋ ಒಡಗಲ್ ಕೆರೆ ಆಗುತ್ತೆ. ಯಾ ಸ್ಟಾಮ್ ಎರಡು ಹೆಚ್ಚು ಕಮ್ಮಿ ಎರಡು ಸಾವಿರದ ಎಂಟುನೂರು ಪ್ರಾಪರ್ಟಿಗಳು ಸ್ಟಾಮ್ ಡ್ರೈನ್ ಮೇಲೆ ಕೂತಿದೆ, ಕ್ಲಿಯರೆನ್ಸ್ ಮಾಡಿಲ್ಲ.
ಏನು ಇದು ಯಾವುದೇ ಸಮಸ್ಯೆನ ಬಗೆಹರಿಸದೆ ಏನೋ just because D K Shivakumar ಅವರು, if I am not wrong, ಅವ್ರ ಹತ್ರ ನಾಲ್ಕೈದು ಹೆಲಿಕಾಪ್ಟರ್ ಇದೆ. ಅವ್ರು ಓಡಾಡೋದು ಹೆಲಿಕಾಪ್ಟ್ರಲ್ಲಿ, ಪ್ರೈವೇಟ್ ಜೆಟ್ಟಲ್ಲಿ. ಈ ಪ್ರೈವೇಟ್ ಜೆಟ್ಟಲ್ಲಿ ಮತ್ತು ಹೆಲಿಕಾಪ್ಟ್ರಲ್ಲಿ ಓಡಾಡೋಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ಟನಲ್ ರಸ್ತೆ ಆಗಿರ್ಬೋದು, ರಸ್ತೆ ವಿಚಾರವಾಗಿರ್ಬೋದು, ಯಾಕೆ ಇಷ್ಟೊಂದು ಹಠ? ಒಂದು. ಎರಡನೇದು, ಈ ಒಂದು ಬೆಂಗಳೂರಿದೆ, ಯಾರು ಒಂದು ಐನೂರು ವರ್ಷಗಳಿಂದ ಕೆಂಪೇಗೌಡರ ಕೊಡುಗೆ ಇದೆ. ವೈಜ್ಞಾನಿಕವಾಗಿ ಜೀವನ ಮಾಡ್ರಪ್ಪ, ಇದು ಗಾರ್ಡನ್ ಸಿಟಿ ಅಂತ ಮೂವತ್ತು ವರ್ಷಗಳ ಹಿಂದೆ ಗಾರ್ಡನ್ ಸಿಟಿ ಅಂತ ಹೇಳ್ಬೋದಾಗಿತ್ತು. ಯಾಕಂದರೆ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟ್ ಗ್ರೀನ್ರಿ ಇತ್ತು. ಇವತ್ತು ಗ್ರೀನ್ರಿ ಸಹ ಸರ್ ಎರಡು ಪರ್ಸೆಂಟ್ಗೆ ಬಂದು ನಿಂತಿದೆ. ನಾಳೆ ದಿವಸ ಇರೋ ಎರಡು ಪರ್ಸೆಂಟ್ ಹೊಟ್ಟೋಗ್ಬಿಟ್ರೆ ನಾವು ಮೋಸ್ಟ್ಲಿ ಆಕ್ಸಿಜನನ್ನು ಮೋಸ್ಟ್ಲಿ ನಾವು ಸಿಲಿಂಡರ್ ತಗೊಂಡು ಜೀವನ ಮಾಡಬೇಕಾಗಿದೆ sir. Every third house cancer ಇದೆ ಅಂತ ಒಂದು ಸರ್ವೆ ಇದೆ ಸರ್. ಇಷ್ಟೆಲ್ಲ ಸಮಸ್ಯೆಗಳಿರ್ಬೇಕಾದ್ರೆ ಯಾವ ಸಮಸ್ಯೆ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ ಸರ್. ನಮಗೆ ಇರುವಂಥ ಮಾಹಿತಿ ಪ್ರಕಾರ ಒಂದು ಹತ್ತು ಲಕ್ಷ ರಸ್ತೆ ಗುಂಡಿ ಇದೆಯಂತೆ. ಹತ್ತು ಲಕ್ಷ ಗುಂಡಿನ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದಂಥ ಈ ಸರ್ಕಾರ ಮತ್ತು ಬೆಂಗಳೂರಿನ ಡಿ ಕೆ ಶಿವಕುಮಾರ್ ಅವರು ಟನಲ್ ರಸ್ತೆನ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಮಾಡಿದಾರಾ? ಹೋಗ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹತ್ರ ಹೋಗ್ಲಿ, ಅದಕ್ಕೆ ಅಟ್ಲೀಸ್ಟ್ ಒಂದು ಸೈಂಟಿಫಿಕ್ ಅಪ್ರೋಚ್ ಒಂದು ರಿಪೋರ್ಟ್ ತಗೊಂಡಿದ್ದಾರೆ ಎಂತ ತಗೊಂಡಿಲ್ಲ. ಆಮೇಲೆ ಜನರಿಗೆ ಬೇಡದಂಥ ರಸ್ತೆನ ಈ ವ್ಯಕ್ತಿ ಯಾಕೆ ಟನಲ್ ಟನಲ್ ಅನ್ಕೊಂಡು, ಆಮೇಲೆ ಪ್ರತಿ ದಿವಸ ಮೂರು ಸಾವಿರ ಗಾಡಿಗಳು ಆ್ಯಡ್ ಆನ್ ಆಗ್ತಾ ಇದ್ರೆ ನೀವು ಟನಲ್ ಅಲ್ಲ ಸರ್, ನೀವು ಬರೀ ಸುರಂಗ ಸುರಂಗಗಳು ಕೊರೆದ್ರೂ ಕೂಡ ಬೆಂಗಳೂರಿನ ಜೀವನ ಸಾಲದು ಅಂತ ನನಗನ್ನಿಸ್ತಾ ಇದೆ. ಸೊ ಅನ್ಸೈಂಟಿಫಿಕ್ ಆಗಿ ಮತ್ತೆ ದುಡ್ಡು ಮಾಡೋಕ್ಕೋಸ್ಕರನೋ ಭ್ರಷ್ಟಾಚಾರಕ್ಕೋಸ್ಕರ ಬೇರೆ ಅಂಥದ್ದಿಲ್ಲ. ಇವ್ರುಗಳಿಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಏನಕ್ಕೆ ಬೇಕಾಗಿದೆ? ಔಟರ್ ರಿಂಗ್ ರೋಡ್ ಹೆಂಗೆ ಬೇಕಾಗಿದೆ, ಪೆರಿಫರಲ್ ರಿಂಗ್ ರೋಡ್ ಹೆಂಗೆ ಬೇಕಾಗಿದೆ, ಸೆಕೆಂಡ್ ಏರ್ಪೋರ್ಟ್ ಹೆಂಗೆ ಬೇಕಾಗಿದೆ ಅಂತಂದ್ರೆ ರೈತ ಜಮೀನುಗಳನ್ನ ಕಿತ್ಕೊಂಡು, ಈಗ ರೈತಗಳ ಜಮೀನು ಕಿತ್ಕೊಂಡು ಕಬ್ಜಾ ಮಾಡಿದಾಗೋಯ್ತು. ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ನುಂಗಾಕಿದ್ದಾರೆ ಮು ಕಳೆದ ಮೂವತ್ತು ವರ್ಷದಲ್ಲಿ. ಒಂದು ಕೆರೆನ ರಿಸ್ಟಿಟ್ಯೂಟ್ ಮಾಡುವಂಥ ಕೆಪಾಸಿಟಿ ಇಲ್ಲದಂಥ ಸರ್ಕಾರ ಈಗ ಸುರಂಗ ಇರುತ್ತೆ ಅಂತಂದ್ರೆ ಸರ್ ಎಂಟೈರ್ ವಾಟರ್ ಬಾಡಿಗಳನ್ನ ಡ್ಯಾಮೇಜ್ ಮಾಡ್ತಾರೆ ಇವರು. ಯಾಕಂದ್ರೆ ಈ ಒಳಗಡೆ ಸುರಂಗ ಇಲ್ಲಿಂದ ಹೆಬ್ಬಾಳಿಂದ ಮತ್ತು ಎಲೆಕ್ಟ್ರಾನಿಕ್ ಸಿಟಿಗೆ ಅಂತಂದ್ರೆ ಎಂಟೈರ್ ವಾಟರ್ ಬಾಡಿಗಳು ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ ಪೊದರಿನಲ್ಲಿ ವಾಟರ್ ಬಾಡೀಸು ಏನೋ ಭೂಮಿನಲ್ಲಿದೆ. ಸೊ ಬಡವನಿಗೆ ಇವತ್ತು ಖಾಲಿ ಒಂದು ಬಿಂದಿಗೆ ನೀರು ತಗೊಳಕ್ಕೆ ಕೆಪಾಸಿಟಿ ಇಲ್ಲ ಬೆಂಗಳೂರಲ್ಲಿ. ಬರೋ ಸಂಬಳ ಎಲ್ಲ ಬೆಲೆ ಏರಿಕೆಯಿಂದ ಎಲ್ಲ ಮಟ್ಟ ಆಗ್ಬಿಡುತ್ತೆ ಸರ್. ಜನರ ಒಂದು ಕಷ್ಟ ಸುಖದ ಬಗ್ಗೆ ತಲೆ ಕೆಡಿಸ್ಕೊಂಡ ಡಿ ಕೆ ಶಿವಕುಮಾರ್ ಈ ಪ್ರಾಜೆಕ್ಟನ್ನು ಮಾಡ್ತಾ ಇರೋದು ಅವೈಜ್ಞಾನಿಕವಾಗಿ. ಆಮೇಲೆ ಎಲ್ಲೂ ಸಮತೋಲನ ಇಲ್ಲ. ಆಮೇಲೆ ಇದು ಬೇಕಾ ಬೇಡ ಅಂತ ಕೇಳೋಕ್ಕೆ ಅಟ್ಲೀಸ್ಟ್ ಜನರನ್ನ ಕೇಳಬೇಕಲ್ಲ ಸರ್, ಮಾಡ್ತಾ ಇದ್ದೀವಿ ಅಂತ ಅಟ್ಲೀಸ್ಟ್ ಒಂದು ಪಬ್ಲಿಕ್ ಹಿಯರಿಂಗ್ ಆದ್ರು ಮಾಡಬೇಕಲ್ಲ ಸರ್. ಜನ್ ಜನರ ಟ್ಯಾಕ್ಸ್ ದುಡ್ಡಲ್ಲಿ ಇನ್ನೇನು ಡಿ ಕೆ ಶಿವಕುಮಾರ್ ಸಾವಿರದ ನಾನ್ನೂರು ಕೋಟಿ ಆಸ್ತಿ ಮಾರ್ಬಿಟ್ಟೇನು ಇದನ್ನೇನು ಟನಲ್ ರೋಡ್ ಮಾಡ್ತಾ ಇಲ್ಲ, ಆ ಯಪ್ಪನ ಅಧಿಕಾರದಲ್ಲಿ ನಮ್ಮ ತೆರಿಗೆನಲ್ಲೇ ಮಾಡ್ತಾ ಇದ್ದಾರೆ. ಹಂಗಾಗಿ we thought ಇದು ಸುಮ್ಮನೆ ಬಿ ಜೆ ಪಿಯವರು ಬೀದಿ ರಗಳೆ ಮಾಡ್ತಾ ಇದ್ದಾರೆ, ಸುಮ್ಮನೆ ಡೈಲಾಗ್ಗಳು ಹೊಡ್ಕೊಂಡು ಹೋಗ್ತಾ ಇದ್ದಾರೆ, Congress B J P dialogue ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವೊಂದು I think ಕಾನೂನಾತ್ಮಕವಾಗಿ ಇವತ್ತು ಕರ್ನಾಟಕ ಲೋಕಾಯುಕ್ತದಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನೇ ಪಾರ್ಟಿ ಮಾಡಿ we have filed a complaint against this ಏನೋ ಟನಲ್ ರೋಡ್. ಈ ಟನಲ್ ರೋಡ್ ಯಾರಿಗೆ ಬೇಕಾಗಿದೆ? ವೈಜ್ಞಾನಿಕವಾಗಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಕಡೆ ಇದು ಬರುತ್ತಾ? ಇದರಿಂದ ಏನೋ ನಮಗೆ ಆಗುವಂಥ ಡ್ಯಾಮೇಜಸ್ ಏನು, ಇದರಿಂದ ಹಣ ಖರ್ಚಾಗಿ ನಾಳೆ ದಿವಸ ಈ ಹತ್ತು ಹತ್ತು ಸಾವಿರ ಗುಂಡಿಗಳು, ಹತ್ತು ಲಕ್ಷ ಗುಂಡಿಗಳಿದೆಯಂತೆ ಬೆಂಗಳೂರಲ್ಲಿ ಸರ್. ಗುಂಡಿನ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ನಾನು ಟನಲ್ ರಸ್ತೆ ಮಾಡ್ತೀವಿ ಅಂತೇಳಿ ಹೊರಟಿದೆ ಅಂತಂದರೆ ನಿಜವಾಗ್ಲೂ ಇದು ಒಂದು ರೀತಿ ಅಪಹಾಸ್ಯ ಅಂತ ಅನಿಸುತ್ತೆ ಸರ್.
ಎಸ್ ಓಕೆ, ಒಂದು ಕಡೆ ನೀವು ಟೆನಲ್ ರಸ್ತೆನ ವಿರೋಧಿಸಿ ಅಂದ್ರೆ ಲೋಕಾಯುಕ್ತ ದೂರು ಕೊಟ್ಟಿದ್ದೀರಿ, ಇನ್ನೊಂದು ಕಡೆ ಸಹಿ ಸಂಗ್ರಹ ಆಗಿದೆ. ಇದರ ನಡುವೆ ಸರ್ಕಾರ ಟೆನಲ್ ರಸ್ತೆಗೆ ಮಾರ್ಕ್ ಅನ್ನು ಕೂಡ ಮಾಡಿರುವಂತದ್ದು.
ಸರ್ ಈಗ ಸರ್ ಈಗ ಯಾರೋ ಯಾರೋ ಒಬ್ಬರು ಟನಲ್ ರಸ್ತೆಗೆ ಏನೋ ಮಾಡಿಬಿಡ್ತಾರೆ ಅಂತಂತಂದರೆ ಸರ್, ಡಿ ಕೆ ಶಿವಕುಮಾರ್ ಅವರ ಸ್ವಂತ ಆಸ್ತಿ ಏನು ಬೆಂಗಳೂರೇನಲ್ಲ. ಆ ಯಪ್ಪ ಕೂತ್ಕೊಂಡಿರೋದು ಡೆಪ್ಯೂಟಿ ಸಿ ಎಮ್ ಆಗಿ, ಅದು ಕೆಲವೇ ದಿನಗಳಲ್ಲಿ, ಅದು ಅದು ಕೂಡ ಗ್ಯಾರಂಟಿ ಇಲ್ಲ. ಇವ್ರ ಕಿತ್ತಾಟದಲ್ಲಿ C M deputy C M ಎಲ್ಲೂ ಹೊರ್ಟೋಗ್ಬಿಡುತ್ತೋ ಗೊತ್ತಿಲ್ಲ ನಮಗೆ. ಸೊ ಈಗ even even his own C M deputy C M ಚೇರೆ ಕೂಡ ಗ್ಯಾರಂಟಿ ಇಲ್ಲ. ಅಂಥದ್ರಲ್ಲಿ ಈಗ ಬೆಂಗಳೂರನ್ನು ನಿಮ್ಮ ನಿಮ್ಮ ಕೈಗೆ ಆಡಳಿತ ಕೊಟ್ಟಿದ್ದಾರೆ ಹೊರತು ನಿಮಗೇನು ಅದನ್ನು ಲೀಸ್ಗೇನು ಹಾಕಿಲ್ಲ. ಜನರಿಗೆ ಬೇಡದಂಥ ಟನಲ್ ರಸ್ತೆಯನ್ನು ಅವೈಜ್ಞಾನಿಕವಾದ ರೀತಿಯಲ್ಲಿ ಇವರು ನಿರ್ಮಾಣ ಮಾಡಕ್ಕೆ ಕೊಟ್ಟಿದ್ದಾರೆ. ಒಂದು ಪಬ್ಲಿಕ್ ಹಿಯರಿಂಗ್ ತೊಗೊಂಬೋದಲ್ವಾ, ಬೆಂಗಳೂರಿಗೆ ಟನಲ್ ರಸ್ತೆ ಬೇಕಾ ಬೇಡ ಅಂತ ಅಟ್ಲೀಸ್ಟ್ ಒಂದು ಪಬ್ಲಿಕ್ ಅಬ್ಜೆಕ್ಷನ್ ಆದ್ರೂ ಕಾಲ್ಫಾರ್ಮ್ ಮಾಡ್ಬೋದಲ್ಲ. ಏನೋ ಕಾಲ್ಫಾರ್ಮ್ ಮಾಡದೆ ಅದೇ ಬಿ ಜೆ ಪಿ ಅವ್ರ ಮೇಲೆ ಇವ್ರು ಆರೋಪ ಮಾಡಿದೇನು ಅಂತಂದರೆ ಕಮಿಷನ್ಗೋಸ್ಕರ ಮಾಡ್ತಾರೆ. ಇವರು ಕಮಿಷನ್ಗೋಸ್ಕರ ಮಾಡ್ತಾ ಇದ್ದಾರಾ ಅಥವಾ ಜನರಿಗೋಸ್ಕರ ಮಾಡ್ತಾ ಇದ್ದಾರಾ? ಸರ್ಕಾರನೇ ಹೇಳ್ಬೇಕಾಗಿದೆ ಸರ್.
ಅಲ್ಲ, ಈಗ ಟನಲ್ ರಸ್ತೆ ಆದ್ರೆ ಒಂದಷ್ಟು ಟ್ರಾಫಿಕ್ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಮುನ್ ಒಂದು ಮುಂದಾಲೋಚನೆಯಲ್ಲಿ ಮಾಡ್ತಾ ಇರುವುದು ಅನ್ನುವಂಥದ್ದನ್ನು ಕೂಡ ಸ್ಪಷ್ಟಪಡಿಸಿರುವಂಥದ್ದು ಡಿ ಕೆ ಶಿವಕುಮಾರ್ ಅವರು. ನೀವು ಹೇಗೆ ಟ್ರಾಫಿಕ್ ಆಗುತ್ತೆ ಅನ್ನುವಂಥದ್ದು ಉಲ್ಲೇಖ ಮಾಡ್ತೀರಿ?
ಸರ್ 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 ಯಾವ ಸರ್ವೆ ಮಾಡಿಸಿದ್ದಾರೆ ಸರ್? ಯಾರ ಕೈಯಲ್ಲಿ ಸರ್ವೆ ಮಾಡಿಸಿದ್ದಾರೆ ಡಿ ಕೆ ಶಿವಕುಮಾರ್ ಈ ರಿಪೋರ್ಟನ್ನು? ಈಗ ರಿಪೋರ್ಟ್ ಹೇಳ್ತಾ ಇದ್ದಾರಲ್ಲ, ಈ ಅಪ್ಪ ಬೆಳಗ್ಗೆ ಹೋಗ್ಬಿಟ್ಟು ಕ್ಯಾಮ್ರಾಗಳು ಹಾಕೊಂಡು ಹುಡುಗರ ಜೊತೆಯಲ್ಲಿ ಸರ್ವೆ ಮಾಡೋಣ ಎಂಥದಿಲ್ಲ. Show the shows the survey report ಅಲ್ಲ. ಅಂದರೆ ಈ ಒಂದು ಟನಲ್ ರಸ್ತೆ ಮಾಡೋದ್ರಿಂದ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅಂತ. ಮತ್ತು ಎಕ್ಸಿಸ್ಟಿಂಗ್ ಟ್ರಾಫಿಕನ್ನು ಆಡಿಟ್ ಆಗಿದೆಯಾ? ಎಕ್ಸಿಸ್ಟಿಂಗ್ ಟ್ರಾಫಿಕ್ ಆಡಿಟ್ ಆಗಿದೆಯಾ? ಆಡಿಟ್ ಆಗಿದ್ರೆ ಪ್ರತಿದಿನ ಎಷ್ಟು ಹೊಸ ಗಾಡಿಗಳು ಬೆಂಗಳೂರಲ್ಲಿ ಸೇರ್ಕೊಳ್ತಾ ಇದೆ, ಎಷ್ಟು ಹೊಸ ಆಟೋಗಳು, ಎಷ್ಟು ಹೊಸ ಟೂ ವೀಲರು, ಎಷ್ಟು ಹೊಸ ಕಾರುಗಳು, ಎಷ್ಟು ಹೊಸ ಲಾರಿಗಳು, ಎಷ್ಟು ಸರ್ಕಾರಿ ವೆಹಿಕಲ್ಗಳು ಹೊಸ ಬರ್ತಾ ಇದೆ. ಆಮೇಲೆ ಈ ಒಂದು ರಸ್ತೆಗಳಿಗೆ ಅದನ್ನು ತಡ್ಕೊಳೋ ಕೆಪಾಸಿಟಿ ಇದೆಯಾ? ಆಡಿಟ್ ಆಗಿದೆಯಾ? ಯಾವ ರಿಪೋರ್ಟ್ ಇಟ್ಕೊಂಡು ಈ ಡಿ ಕೆ ಶಿವಕುಮಾರು ಈ ರಸ್ತೆ ಮಾಡಕ್ಕೆ ಹೊಟ್ಟಿದ್ದಾರೆ ಸರ್? ತೋರಿಸ್ಲಿ ರಿಪೋರ್ಟು. ಯಾವ ರಿಪೋರ್ಟ್ ಇದೆ ಯಪ್ಪ ಹತ್ರ? ಎಂಥದಿಲ್ಲ, ಬಾಯಿ ರಿಪೋರ್ಟ್ ಅಷ್ಟೇ. ಬಾಯಿ ಚಪಲ ಹೇಳ್ತಾನೆ, ಬಾಯಿ ಚಪ್ಪಲಕ್ಕೆಲ್ಲ ನಾವೆಲ್ಲ ಕೇಳೋಕ್ಕಾಗಲ್ಲ sir. If you has any scientific approach and report, let him publish. ಅದನ್ನು ಸಾರ್ವಜನಿಕರ ಮುಂದೆ ಇಡಲಿ ಸರ್.
ಎಸ್ ಓಕೆ, ಇನ್ನು ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ? ಇವತ್ತು ಲೋಕಾಯುಕ್ತಕ್ಕೆ ದೂರ ನೀಡಿದಿರಿ, ಮುಂದಿನ ಹೋರಾಟ?
Sir definitely R T I apply ಮಾಡಿದ್ದೀವಿ ಸರ್. ಈ ಪ್ರಾಜೆಕ್ಟನ್ನ ಯಾರು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ? ಸೊ ಅಕಾರ್ಡಿಂಗ್ ಟು ದೆಮ್ ಏನೋ ಇನ್ವೆಸ್ಟ್ ಏನೋ collective revenue then hand over the project ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಆಗುವಂಥ, we have also written to Indian Institute of Science. ಇದ್ರ ಬಗ್ಗೆ ನಿಮ್ಮ ಹತ್ರ ಅವ್ರ ಹತ್ರ ಏನು ರಿಪೋರ್ಟ್ ಇದೆ, we we are accessing even that report also.
ಬೆಂಗಳೂರು ಕೆಂಪೇಗೌಡರು ಬಿಟ್ಟು ಹೋಗಿದ್ದು ಡಿ ಕೆ ಶಿವಕುಮಾರ್ ಹಾಳು ಮಾಡಲಿ ಅಂತಂತೂ ಅಲ್ಲ ಸರ್. ಏನು ಉದ್ಧಾರ ಮಾಡಂಗಿರ ಮಾಡಲಿ, ಹಾಳು ಮಾಡೋಕ್ಕೆ ನೂರು ಜನ ಕೈ ಹಾಕ್ತಾರೆ. ನಾವು ಯಾರು ನಾವೆಲ್ಲರಿಗೂ ಕೈಗೂ ಬೆಂಗಳೂರನ್ನು ಹಾಳು ಮಾಡಿ ಕೊಡ್ಲಿಕ್ಕಾಗಲ್ಲ ಸರ್. ಈ ನಮ್ಮ ನಾನು ನಮ್ಮ ಹತ್ರ ಇವತ್ತು ಉಳಿದಿರೋದು ಎಪ್ಪತ್ತು ಪರ್ಸೆಂಟ್ ಹಸಿರಿದ್ದಂಥ ಬೆಂಗಳೂರು ಇವತ್ತು ಕೇವಲ ಎರಡು ಪರ್ಸೆಂಟ್ ಇದೆ ಸರ್. ಪ್ರತಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ಅಂತ ಒಂದು ರಿಪೋರ್ಟ್ ಇದೆ ಸರ್. ಇಷ್ಟು ಪೊಲ್ಯೂಷನ್ನು ಗಲೀಜು ನಮ್ಮ ಬೆಂಗಳೂರಲ್ಲಿ ತುಂಬಿಕೊಂಡಿದೆ ಸರ್. ಅದನ್ನು ಬಗೆಹರಿಸಲಿಕ್ಕೆ ಸರ್ಕಾರದ ಕೈಲಿ ಆಗ್ತಾ ಇಲ್ಲ ಸರ್. ಪ್ರತಿದಿನ ಮೂರು ಸಾವಿರ ವೆಹಿಕಲ್ಸ್ ಆಡ್ ಆನ್ ಆಗ್ತಾ ಇದ್ರೆ ಸರ್, ನೀವು ಎಷ್ಟು ಟನಲ್ ರಸ್ತೆ ಮಾಡ್ಬೋದು ಪ್ರತಿದಿನ? ನೀವು ನೀವು ಫಸ್ಟ್ ಇವ್ರು ಮಾಡಬೇಕಾಗಿರೋದು, if I am not wrong, ಬೆಂಗಳೂರಿಗೆ ಒಬ್ಬ ಜಾಯಿಂಟ್ ಕಮಿಷನರ್ ಏನೋ ಟ್ರಾಫಿಕ್ ಇದ್ದಾರೆ, ಅವರು ಮತ್ತು ಆರ್ ಟಿ ಒ ಕಮಿಷನರ್ ಮಾಡಬೇಕಾದ್ರು ಮೊದಲು ವೆಹಿಕಲ್ ರಿಜಿಸ್ಟ್ರೇಷನ್ನ ಬೆಂಗಳೂರಲ್ಲಿ ನಿಲ್ಸೋದನ್ನು ಮಾಡಬೇಕಾಗಿದೆ. ಆಮೇಲೆ ಬೆಂಗ ಬಾಂಬೆ ಮುಂಬೈನಲ್ಲಿ ನೀವು ಪ್ರಾಪರ್ಟಿ ತಗೊಳ್ಬೇಕು ಅಂತಂದರೆ ಬೋನೋಫೈಡ್ ಹದಿನೈದು ವರ್ಷದ ಲಿವಿಂಗ್ ಇರಬೇಕು, ಅಲ್ಲಿ ನೀವು ಜೀವನ ಮಾಡಿದ್ರೆ ಮಾತ್ರ ನಿಮಗೆ ಪ್ರಾಪರ್ಟಿ ಕೊಡ್ತಾರೆ. ಸೊ ಆ ರೀತಿ ಮುಂಚೆ ಹಿಂದೆ ಏನೋ ನಿಮಗೆ ಬೆಂಗಳೂರನ್ನು ಎಕನಾಮಿಕಲ್ ಹಬ್ ಮಾಡಬೇಕಾಗಿತ್ತು, I T hub ಮಾಡಬೇಕಾಗಿತ್ತು, ಸಿಕ್ ಸಿಕ್ದವ್ರಿಗೆಲ್ಲ ಜನರು ಏನೋ ರೈತ ಜಮೀನ ಕಿತ್ಕೊಟ್ರಿ, ಲೇಔಟ್ಗಳು ಮಾಡಿದ್ರೆ, ಅಪಾರ್ಟ್ಮೆಂಟ್ಗಳು ಕಟ್ರಿ, ರಿಂಗ್ ರೋಡ್ಗಳು ಮಾಡಿದ್ರಿ, ಏರ್ಪೋರ್ಟ್ಗಳು ಮಾಡಿದ್ರಿ. ಈಗ sir at least add some restriction, ಆ ರಿಸ್ಟ್ರಿಕ್ಷನ್ಸ್ ಆಗಬೇಕಲ್ವಾ? ಈಗ ರಿಜಿಸ್ಟ್ರೇಷನ್ ಆಗ್ತಾರ ವೆಹಿಕಲ್ಗಳನ್ನು ಮೊದಲು ಇವರು ನಿಲ್ಲಿಸಬೇಕಾಗಿದೆ. ಮೊದಲು ರಿಜಿಸ್ಟ್ರೇಷನ್ ನಿಲ್ಲಿಸಲಿ. ಆಮೇಲೆ ಎರಡನೇದಾಗಿ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ನ ಆಡಿಟ್ ಮಾಡಲಿ. ಅಂದರೆ ಬ್ರಿಡ್ಜ್ಗಳನ್ನು ಸಾವಿರದ ಸಾವಿರದ ಐನೂರು ಎಮ್ ಎಲ್ ಡಿ ನೀರು ಬೆಂಗಳೂರಿಗೆ ಬರ್ತಾ ಇದೆ. ಏಳು ಸಾವಿರ ಟನ್ ಕಸ, ಯಾ ಏಳು ಸಾವಿರ ಟನ್ ಕಸ ಅಕಾಮಿಡೇಟ್ ಆಗ್ತಾ ಇದೆ, ರೀಸೈಕಲ್ ಆಗ್ತಾ ಇಲ್ಲ. ಬೆಂಗಳೂರಲ್ಲಿ ಪ್ರತಿದಿನ ಮೂರು ಸಾವಿರ ಏನೋ ಹೊಸ ವೆಹಿಕಲ್ಗಳು ಆ್ಯಡ್ ಆನ್ ಆಗ್ತಾ ಇದೆ ಸರ್. ರಸ್ತೆ ಬೆಳ್ಕೊಂತ ಇದೆಯಾ? ಗಾಡಿಗಳು ಆ್ಯಡ್ ಆನ್ ಆಗ್ತಾ ಇದೆ, ರಸ್ತೆಯಲ್ಲಿ ಬೆಳ್ಕೊಂತ ಇದೆ, ರಸ್ತೆಗಳು ಯಾವುದು ಬೆಳ್ಕೊಂತ ಇಲ್ಲ. ಈಗ ರಸ್ತೆ ಆಗಿದ್ದು ಸುರಂಗ. ಸೊ ನಮಗೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, how long ಇದೆಲ್ಲ ಎಲ್ಲಿವರೆಗೂ ಕೊನೆ ಆಗುತ್ತೆ? ಬೆಂಗಳೂರಿಗೆ ಗಾಡಿಗಳನ್ನ ತುಂಬಿ ತುಂಬಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವರ ಒಂದು ಡೈಲಾಗ್ ಏನು ಅಂತಂದ್ರೆ, ಕಾರ್ ಇಲ್ಲ ಅಂತಂದ್ರೆ ಮದುವೆ ಮಾಡ್ಕೊಳಲ್ಲ, ಸೂರೇ ಇಲ್ಲ ಎಷ್ಟೋ ಜನ ಇದ್ದಾರೆ. ಕಾರ್ ಬಿಟ್ಟಾಕಿ ನೀವು, ಕಾರೆಲ್ಲ ಲಕ್ಸುರಿ ಕಾರು, ಏರೋಪ್ಲೇನು ಮತ್ತು ಹೆಲಿಕಾಪ್ಟರ್ ಎಲ್ಲ ಲಕ್ಸುರಿ. ಡಿ ಕೆ ಶಿವಕುಮಾರ್ ಅಂತವರು ಶ್ರೀಮಂತರು ಇಟ್ಕೊಳ್ಳೋವಂಥದ್ದು ಸರ್. ಎಷ್ಟೋ ಜನಕ್ಕೆ ಸೂರಿಲ್ಲ, ಒಂದೊತ್ತಿನ ಊಟ ಇಲ್ಲ. ಅವ್ರ ಬಗ್ಗೆ ಎಷ್ಟು ಸರ್ಕಾರ ಎಷ್ಟು ಚಿಂತೆ ಮಾಡ್ತಾ ಇದೆ. ಮದುವೆ ಮಾಡ್ಕೊಂಡು ಅಲ್ಲ, ಮನೆ ಇದ್ದು ಕಾರ್ ತಗೊಂಡಿಲ್ಲ ಅಂದ್ರೆ ಮದುವೆ ಆಗಲ್ಲ ಅನ್ನೋ ಚಿಂತೆಯ ಬಗ್ಗೆ ಎಷ್ಟೋ ಜನಕ್ಕೆ ಊಟ ಇಲ್ಲ, ಎಷ್ಟೋ ಜನಕ್ಕೆ ಸೂರಿಲ್ಲ, ಎಷ್ಟೋ ಜನಕ್ಕೆ I think ಒಂದು ಜೀವನದ ಮುಂದೆ ಭವಿಷ್ಯ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಅಂತ ಅಂಥ ಜನರ ಬಗ್ಗೆ ಯಾಕೆ ಕಾಳಜಿ ಇಲ್ಲ ಇವ್ರಿಗೆ?
ಎಸ್, ಕೊನೆಯದಾಗಿ D C M D K Shivakumar ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್ ಸರ್ ಅವ್ರಿಗೆ ವಯಸ್ಸಾಗಿದೆ, ಅಂಬಿ ನಿನಗೆ ವಯಸ್ಸಾಯಿತು, ಡಿ ಕೆ ಶಿವಕುಮಾರ್ ನಿನಗೂ ವಯಸ್ಸಾಯಿತು. ಸ್ವಲ್ಪ ವೈಜ್ಞಾನಿಕವಾಗಿ ಯಾರಾದರೂ ಸಲಹೆ ಕೊಟ್ಟರೆ ಅದನ್ನು ಮಾಡೋದು ಉತ್ತಮ. ಯಾರೋ ಒಬ್ಬ ಪಾಪ, if I am not wrong, even Bengaluru south Tejasvi Surya ಒಬ್ಬ ಎಂ ಪಿ ಆಗಿ ಪೀಪಲ್ ರೆಪ್ರೆಸೆಂಟೇಟಿವ್ ಬಂದು ಒಂದು ಅಪ್ರೋಚ್ ಮಾಡಿದ್ರೆ ಅವನು ಎಣಸು ಅವನು ಗೆಣಸು ಅಂತಂತ. ಈ ಡಿ ಕೆ ಶಿವಕುಮಾರ್ ಒಂದು ಸಮಯದಲ್ಲಿ ಎಳಸು ಗೆಣಸಾಗಿದ್ದೇನೆ, ಈಗ ವಯಸ್ಸಾಗಿದೆ. ಸೊ ಈ ವ್ಯಕ್ತಿ ಅಟ್ಲೀಸ್ಟು ಬೆಂಗಳೂರಿನ ಬೆಂಗಳೂರಲ್ಲಿ ಬರೀ ಇನ್ಫ್ರಾಸ್ಟ್ರಕ್ಚರು, ಬರೀ ಏನೋ ದೊಡ್ಡ ದೊಡ್ಡ ಪ್ರಾಜೆಕ್ಟು ಅಂತ ಹೆಸರು ಮಾಡೋದು ಬದಲು ಅಟ್ಲೀಸ್ಟು ವೈಜ್ಞಾನಿಕವಾಗಿ ಇವಾಗಲಾರು ಬೆಂಗಳೂರನ್ನು ಯೋಚನೆ ಮಾಡಿ ಬೆಂಗಳೂರು ನಮ್ಮ ಮುಂದಿನ ಪೀಳಿಗೆಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿದೆ. ನಾವು ನೀವು ಸ್ವಾರ್ಥವಾಗಿ ಜೀವನ ಮಾಡಿ ಮಾಡಲಿಕ್ಕಾಗಲ್ಲ. ದಯಮಾಡಿ ಇಂಥ ಪ್ರಾಜೆಕ್ಟ್ಗಳನ್ನು ಜನರ ಮೇಲೆ ಹೊರೆ ಹೊರಲಿಕ್ಕೆ, ಆಮೇಲೆ ಫ್ರೀ ಏನಲ್ಲ ಇದು, ಟನಲ್ ರಸ್ತೆ ಮಾಡ್ತಾ ಇರೋದು ಫ್ರೀ ಏನಲ್ಲ ಅದು, ಅದಕ್ಕೂ ಕೂಡ ಟೋಲ್ಗೇಟ್ ಕೊಡಬೇಕಾಗಿದೆ. ಅಲ್ಲ ಸರ್, ಟೋಲ್ಗೇಟ್ ಕೊಟ್ಟು ಯಾಕೆ ಹೋಗ್ಬೇಕು? ಸೊ ಇರುವಂಥ ಮೆಟ್ರೋನ ಎಕ್ಸ್ಟೆನ್ಷನ್ ಮಾಡ್ಬೋದಲ್ಲ, ಇನ್ನೊಂದು ಎರಡು ಲೈನ್ ಹಾಕ್ಬೋದಲ್ಲ ಬೇಕು ಅಂತಂದರೆ. ಅದನ್ನು ಬಿಟ್ಟು I think sir ಈ ಸ ಅವರ ಸಂಪೂರ್ಣ ನಿಲುವೇನಿದೆ ಸರ್ ಅವೈಜ್ಞಾನಿಕವಾದದ್ದು. ಅವ್ರ ಹತ್ರ ಯಾವ ರಿಪೋರ್ಟ್ಸು ಇಲ್ಲ. ಅಂದರೆ ಬೆಂಗಳೂರಿನ ಟ್ರಾಫಿಕ್ ಬಗ್ಗೆ ಆಗಿರ್ಬೋದು, ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಆಗಿರೋ sir C D P revise ಮಾಡಿಲ್ಲ ಅವರು. ಎರಡು ಸಾವಿರದ ಹದಿನೈದು B D S C B D ಎದು ಸಿ ಡಿ ಪಿ ಏನಿದೆ ಅದನ್ನು ಕೂಡ ರಿವೈಸ್ ಮಾಡಿಲ್ಲ. ಬೆಂಗಳೂರೇ ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಿಲ್ಲ. ಬೆಂಗಳೂರಿಗೆ ಎಷ್ಟು ಗಾಡಿಗಳು ಆಡ್ ಆಗ್ತಾ ಇದೆ ಅದ್ರ ಬಗ್ಗೆ ಅವ್ರ ಹತ್ರ ಲೆಕ್ಕಾಚಾರ ಇಲ್ಲ ಸರ್. ಏನೂ ಇಲ್ಲದೆ ಒಂದು Indian Institute of Science report sir, ಪಕ್ಕದಲ್ಲಿ ಅವ್ರ ಮನೆಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ ಸರ್. ಅವ್ರನ್ನ ಕೇಳೋಕ್ಕೇನು ಇವ್ರಿಗೆ? ಅವ್ರು ಬೇಡ ಅಂತ ಹೇಳ್ತಾರೆ ಪ್ರಾಜೆಕ್ಟ್ ಇವ್ರು ಮಾಡ್ತಾ ಇದ್ದಾರೆ ಅಂತಂದರೆ sir I am not B J P, ನಾನು ಬಿ ಜೆ ಪಿ ಥರ ವಿರೋಧ ಮಾಡಬೇಕು ಅಂತ ನಾವು ಮಾಡ್ತಾ ಇಲ್ಲ. ವೈಜ್ಞಾನಿಕವಾಗಿ ಬೆಂಗಳೂರು ನಾಶ ಆಗಬಾರ್ದು, ಮುಂದಿನ ಪೀಳಿಗೆಗೆ ಉಳಿಬೇಕನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ we have filed a complaint. Definitely ಅವ್ರು ಮುಂದುವರೆದ್ರೆ ಹೈಕೋರ್ಟಿನ ಮುಖಾಂತರ ಅವ್ರಿಗೆ yes we will fight through court sir. Yes yes sir, thank you thank you.
ಧನ್ಯವಾದಗಳು sir, thank you. ಇದಿಷ್ಟು lawyer jagadish ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.